ನಟ ದರ್ಶನ್ ಅವರು ಜೈಲಿಗೆ ಹೋಗಿ ಬಂದಾಗಿನಿಂದ ಹೆಂಡತಿ ಮೇಲೆ ಪ್ರೀತಿ ಹೆಚ್ಚಾದಂತೆ ಕಾಣುತ್ತಿದೆ ದರ್ಶನ್ ಸಂಪೂರ್ಣವಾಗಿ ಪವಿತ್ರಗೌಡ ಸಹವಾಸದಿಂದ ದೂರವಿದ್ದಾರೆ ಈ ಬೆನ್ನಲ್ಲೇ ವಿಜಯಲಕ್ಷ್ಮಿ ಅವರು ದರ್ಶನ್ ಅವರ ಜೊತೆ ತುಂಬಾನೇ ಖುಷಿಯಾಗಿದ್ದಾರೆ ಪತಿಯಾನ ಬಿಟ್ಟು ಎಲ್ಲೂ ಕೂಡ ಹೋಗುತ್ತಿಲ್ಲ ದರ್ಶನ್ ಸಹ ಅಷ್ಟೇ ಪವಿತ್ರಗೌಡ ಸಹವಾಸ ಬಿಟ್ಟು ತಾನಾಯ್ತು ತನ್ನ ಕೆಲಸ ಆಯಿತು ತನ್ನ ಕುಟುಂಬ ಆಯಿತು ಅಂತ ಸೈಲೆಂಟ್ ಆಗಿದ್ದಾರೆ ಹಲವಾರು ದೇವಸ್ಥಾನಗಳಿಗೆ ತೆರಳಿ ಪೂಜೆ ಸಲ್ಲಿಸುತ್ತಿದ್ದಾರೆ ದರ್ಶನ್ ಆದರೆ ಇಂದು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ತುಂಬಾ ಖುಷಿಯಾಗಿದ್ದಾರೆ ಹಾಗಾದರೆ ಕಾರಣ ಏನು ನೋಡೋಣ ಬನ್ನಿ ವಿಜಯಲಕ್ಷ್ಮಿ ಅವರು ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಕೆಲ ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಮತ್ತು ಪುತ್ರ ವಿನೀಶ್ ಫೋಟೋಸ್ ಗಮನ ಸೆಳೆಯುತ್ತಿವೆ ದರ್ಶನ್ ಫ್ಯಾನ್ಸ್ ಈ ಫೋಟೋಗಳನ್ನು ತುಂಬಾನೇ ಮೆಚ್ಚಿಕೊಂಡಿದ್ದಾರೆ ದೇವತೆ ನಮ್ಮ ಅತ್ತಿಗೆ ಅಂತಲೂ ಬಣ್ಣಿಸಿದ್ದಾರೆ ದಾಸ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಮತ್ತು ಪುತ್ರ ವಿನೀಶ್ ದರ್ಶನ್ ಒಂದು ಸಖತ್ ಫೋಟೋಶೂಟ್ ಮಾಡಿಸಿದ್ದಾರೆ ಈ ಫೋಟೋ ಶೂಟ್ ಅಲ್ಲಿ ವಿನೀಶ್ ಥೇಟ್ ದರ್ಶನ್ ತರನೇ ಕಾಣಿಸುತ್ತಿದ್ದಾರೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಮತ್ತಷ್ಟು ಇನ್ನಷ್ಟು ಅನ್ನುವ ಹಾಗೆ ಹೆಂಗ್ ಅನ್ನಿಸುತ್ತಿದ್ದಾರೆ ನೀಲಿ ಬಣ್ಣದ ಗ್ರ್ಯಾಂಡ್ ಅನಿಸೋ ಡ್ರೆಸ್ ತೊಟ್ಟಿದ್ದಾರೆ ಇದಕ್ಕೆ ಮ್ಯಾಚಿಂಗ್ ಆಗುವ ಇಯರಿಂಗ್ ಮತ್ತು ನೆಕ್ಲೆಸ್ ತರಿಸಿದ್ದಾರೆ ಇವೆಲ್ಲ ಸೇರಿ ವಿಜಯಲಕ್ಷ್ಮಿ ಅವರು ಇಲ್ಲಿ ಕಂಪ್ಲೀಟ್ ನೀಲಿ ನೀಲಿ ಅನಿಸುತ್ತಾರೆ ವಿಜಯಲಕ್ಷ್ಮಿ ಅವರು ಈ ಮೊದಲು ಯಾವುದೇ ಫೋಟೋ ಹಂಚಿಕೊಳ್ಳುತ್ತಿರಲಿಲ್ಲ ಆದರೆ ದರ್ಶನ್ ಕ್ಲೋಸ್ ಆಗುತ್ತಿದ್ದಂತೆ ದಿನಕ್ಕೊಂದು ಫೋಟೋ ಹಂಚಿಕೊಳ್ಳುತ್ತಿದ್ದಾರೆ ವಿಜಯಲಕ್ಷ್ಮಿ ಅವರ ದುಬಾರಿ ಬೆಲೆ ಡ್ರೆಸ್ ಹಾಗೂ ಸಕ್ಕ ಸ್ಟೈಲ್ ನೋಡಿ ಅತ್ತಿಗೆ ಪವಿತ್ರ ಗೌಡಗೆ ಟಾಂಗ್ ಕೊಡ್ತಾ ಇದ್ದಾರೆ ಅಂತ ಫ್ಯಾನ್ಸ್ ಕಾಮೆಂಟ್ ಮಾಡುತ್ತಿದ್ದಾರೆ ವಿಜಯಲಕ್ಷ್ಮಿ ಅವರು ಇಲ್ಲಿ ಮಾಡೆಲ್ ರೀತಿನೇ ಫೋಸ್ ಕೊಡೋಕೆ ಟ್ರೈ ಮಾಡಿದ್ದಾರೆ ಈ ಫೋಟೋಗಳನ್ನು ನೋಡಿದ ಫ್ಯಾನ್ಸ್ ತುಂಬಾ ಖುಷಿ ಪಟ್ಟಿದ್ದಾರೆ ನಮ್ಮ ಅತ್ತಿಗೆ ಯಾವ ಹೀರೋಯಿನ್ಗೂ ಕಡಿಮೆ ಇಲ್ಲ ನಮ್ಮ ಅತ್ತಿಗೆ ಮುಂದೆ ಯಾವ ಸುಬ್ಬಿನೂ ಇಲ್ಲ ಅಂತ ಸಾಕಷ್ಟು ಮಂದಿ ಕಾಮೆಂಟ್ ಮಾಡುತ್ತಿದ್ದಾರೆ ವಿಜಯಲಕ್ಷ್ಮಿ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ